ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ಬಂದು ಇವತ್ತಿನ ಬ್ಲಾಗು, ನಾಳೆ ನಮ್ಮನೆ ಪೂಜೆ ಇದೆ, ಅದ್ರದ್ದು ಒಂದು ಬ್ಲಾಗ್ ಮಾಡ್ತಾಯಿದ್ದೀನಿ. ನಾನು ಹೇಗೆಲ್ಲ ತಯಾರಿ ಮಾಡ್ಕೋತಾ ಇದ್ದೀನಿ ಅಂತ ಒಂದು ಬ್ಲಾಗ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಫಸ್ಟ್ ಬಂದು ಇವಾಗ ಸ್ವಲ್ಪ ಮನೆಯೆಲ್ಲ ಕ್ಲೀನಿಂಗ್ ಆಯಿತು. ಕ್ಲೀನಿಂಗ್ ಆಲ್ಮೋಸ್ಟ್ ಮೊನ್ನೆಯಿಂದ ನಡೀತಾ ಇದೆ, ಅದು ನಿಮಗೂ ಗೊತ್ತಿರೋ ವಿಷಯನೇ. ಮೊನ್ನೆಯಿಂದೆಲ್ಲ ಕ್ಲೀನಿಂಗ್ ಆಯಿತು. ಹಾಗೆ ಬಂದು ಇವಾಗ ಆಲ್ಮೋಸ್ಟ್ ಅದನ್ನು ಮೊನ್ನೆ ಬುಧವಾರ ಮಾಡಬೇಕು ಅಂದ್ಕೊಂಡಿದ್ವಿ, ಅದು ಪೋಸ್ಟ್ಪೋನ್ ಆಗಿ ನಾಳೆ ಶನಿವಾರ ಮಾಡ್ತಾಯಿದ್ವಿ. ನಂಗೆ ತುಂಬಾ ಆರೋಗ್ಯ ಇದಾಗಿದೆ, ಹಾಗಾಗಿ ಮನೇಲಿ ಪೂಜೆ ಇಟ್ಕೊಂಡಿದ್ವಿ, ಹೋಮ ಮಾಡಿಸ್ತಾ ಇದ್ವಿ. ಅದಕ್ಕೆ ಏನೇನು ಬೇಕು ಅಂತ ಎಲ್ಲ ತಯಾರಿ ಮಾಡ್ಕೋತಿದ್ವಿ. ಆಲ್ಮೋಸ್ಟು ಪುರೋಹಿತರು ನಾಳೆ ಹತ್ತು ಗಂಟೆಗೆ ಪೂಜೆ ಇಟ್ಕೊಂಡಿದ್ದಾರೆ. ಹಾಗಾಗಿ ಹಿಂದಿನ ದಿನ ಏನೇನು ತೊಗೊಬರ್ಬೇಕು ಅಂತ ಲೀಸ್ಟ್ ಕೊಟ್ಟಿದ್ದಾರೆ, ಅದನ್ನು ತರಲಿಕ್ಕೆ ಅಂತ ಈಗ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟು ಮಾರ್ಕೆಟಲ್ಲಿ ಹೂವು, ಹಣ್ಣು ಮತ್ತು ಹಾಗೆ ಸ್ವಲ್ಪ ಏನೇನೋ ಸಾಮಾನು ಹೇಳಿದ್ರಲ್ಲ ಅದನ್ನು ತರಲಿಕ್ಕೆ. ಜಾಸ್ತಿ ಏನಿಲ್ಲ, ಎಲ್ಲ ಅವರೇ ತರ್ತಾರಂತೆ. ಅವ್ರಿಗೆ ಅಮೌಂಟ್ ಕೊಟ್ಟರೆ ಸಾಕು, ಇನ್ನು ಮಿಕ್ಕಿದೆಲ್ಲ ಅವರೇ ತೊಗೊಂಡು ಬರ್ತಾರೆ. ನಮಗೆ ಹೂವು, ಹಣ್ಣು ಮತ್ತು ಫ್ರೂಟ್ಸ್ಗಳು ಇದಿಂತ ತರಲಿಕ್ಕೆ ಹೇಳಿದ್ದಾರೆ. ಅದನ್ನು ತರಲಿಕ್ಕೆ ಈಗ ನಾನು ಮಾರ್ಕೆಟ್ಗೆ ಹೋಗ್ತಾಯಿದ್ದೀನಿ. ಆಲ್ಮೋಸ್ಟ್ ಹೂವಿನ ರೇಟ್ ತುಂಬಾ ಇದೆ. ಇಲ್ಲಂತೂ ಹತ್ತಿರದಲ್ಲಿ ತೊಗೊಂಡು ಆಗಲ್ಲ, ಮಾರ್ಕೆಟ್ಗಿಂದ ಹೋಗಿ ಹೂ ತಂದು ಕಟ್ಕೊಂಡ್ರೆ ಬೆಸ್ಟು ಅಂತ ಮಾರ್ಕೆಟ್ಗೆ ಹೊರಟಿದ್ದೀನಿ. ಆದರೆ ನಿಜನೂ ಒಂದು ಪೂಜೆ ಮಾಡಿಸ್ತೀವಿ ಅಂದರೆ ಎಷ್ಟು ಒಂದು ಇದಿದೆ ಅಂತ ಅರ್ಥ ಆಗುತ್ತೆ. ನಾವು ಆಲ್ಮೋಸ್ಟ್ ನಾವು ನಾವೇ ಪೂಜೆ ಮಾಡ್ತಾಯಿದ್ವಿ. ಫಸ್ಟ್ ಟೈಮ್ ನಮ್ಮನೆ ಪೂಜೆ ಮಾಡಿಸ್ತಾ ಇರೋದು. ಆಲ್ಮೋಸ್ಟು ಅದೇ ನನ್ನ ಆರೋಗ್ಯದ ವಿಷಯ ಆಗಿ ಮನೇಲಿ ಪೂಜೆ ಮಾಡ್ತಾ ಇರೋದು. ನಮ್ಮ ಮನೇಲಿ ಫಸ್ಟ್ ಪೂಜೆನೇ ಇದೆ ಇದೇನೆ ಅಂತ ಅನ್ಕೋಬೋದು. ಯಾಕೆ ಅಂದರೆ ನಾವು ಆಲ್ಮೋಸ್ಟ್ ಎಲ್ಲ ಅಂದರೆ ವರಲಕ್ಷ್ಮಿ ಹಬ್ಬ ಒಂದು ಮಾಡ್ತೀವಿ. ಅದು ಬಿಟ್ಟರೆ ನಮ್ಗೆ ಏನೇ ಆದ್ರೂ ನಾನು ಯಾವುದನ್ನು ನಂಬಲ್ಲ, ದೇವ್ರನ್ನ ಒಂದು ನಂಬ್ತೀನಿ. ನನ್ನ ಮನೆ ದೇವರು ರಾಯರು ವೀರನೇ ನಂಬ್ತೀನಿ. ಅಂದರೆ ನನ್ನ ಆರೋಗ್ಯ ವಿಷಯದಲ್ಲಿ ನೋಡ್ತಾ ಇದ್ದರೆ ತುಂಬಾ ಆಗಿದೆ. ಅದು ನಿಜನ ಸುಳ್ಳ ಅಂತ ಕೆಲ ಗೊತ್ತಿಲ್ಲ. ನಾವು ಎಲ್ಲ ಸುಮಾರು ಕಡೆ ಕೇಳಿ, ನಾನು ಹುಷಾರು ತಪ್ಪಿ ಆರು ತಿಂಗಳಾಯಿತು. ಆರು ತಿಂಗಳಿಂದ ಒಂದಲ್ಲ ಒಂದು ಫೇಸ್ ಮಾಡ್ತಾಯಿದ್ದೀನಿ. ಇವಾಗ ಹುಷಾರಾದೆ ಅಂತೀನಿ, ಪುನಃ ಇನ್ನೆರಡು ದಿನಕ್ಕೆ ಪುನಃ ಸ್ಟಾರ್ಟ್ ಆಗ್ತಾಯಿದೆ. ಏನಾಗ್ತಾಯಿದೆಯೋ ಅಂತ ಗೊತ್ತಿಲ್ಲ. ಎಲ್ಲ ಕಡೆ ಕೇಳಿದ್ರೆ ಒಂದೊಂದು ಒಬ್ಬೊಬ್ಬರು ಒಂದೊಂದು ಥರ ಎಲ್ಲ. ಆಲ್ಮೋಸ್ಟ್ ನಾನು ದೇವ್ರನ್ನ ನಂಬ್ತೀನಿ ಹೊರತು ಇದು ಅದು ಇದು ಏನು ನಂಬಕ್ಕೆ ಹೋಗಲ್ಲ. ಒಂದು ಹತ್ತು ಒಂದು ಏಳೆಂಟು ಕಡೆ ಕೇಳಿದ್ವಿ, ಅದು ಏನೇನೋ ಏನೇನೋ ಬಂತು ವಿಷಯಗಳು. ಆಲ್ಮೋಸ್ಟ್ ಅದು ವಿಷಯಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ಮನೇಲಿ ಒಂದು ಪೂಜೆ ಮಾಡ್ಸೋಣ ಅಂತ ಆಲ್ಮೋಸ್ಟು ನಮ್ಮನ್ನು ಇವತ್ತು ನಾಳೆ ಇದ್ರ ಶಾಂತಿ ಮಾಡಿಸ್ತಾ ಇದ್ದೀವಿ. ಏನಪ್ಪ, ನವಗ್ರಹ ಶಾಂತಿ ಮಾಡಿಸ್ತಾ ಇದ್ದೀವಿ ಮನೇಲಿ. ಅದೊಂದಕ್ಕೋಸ್ಕರ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟು ನಮ್ಮ ಮನೇಲೇ ಆಗಲಿ, ನಮ್ಮ ಮನೆ ಅಮ್ಮ ಯಾರನ್ನು ನಾವು ಈ ಪೂಜೆ ಪುರಸ್ಕಾರ ಅನ್ನೋ ವಿಷಯದಲ್ಲಿ ಸ್ವಲ್ಪ ನಂಬಲ್ಲ. ಯಾಕೆಂದರೆ ಒಂದಕ್ಕೆ ಒಂಬತ್ತು ಹೇಳ್ತಾರೆ, ಒಬ್ಬರು ಒಂದೇ ಥರ ಹೇಳಿದ್ರೆ ಕೇಳ್ಬೋದು, ನೂರು ಜನ ನೂರು ಥರ ಹೇಳ್ತಾರೆ. ಅದಕ್ಕಾಗಿ ನಾನು ಯಾವ ಒಂದು ಇದನ್ನು ನಂಬಲ್ಲ. ಮನಸ್ಪೂರ್ವಕವಾಗಿ ಅಂತ ಏನು ಸಮಸ್ಯೆ ಬೇಕು ಅಂದರೆ ಮನೆ ದೇವ್ರಿಗೆ ಹೋಗ್ತೀವಿ, ಅಚ್ಚುಕಟ್ಟಾಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಅಲ್ಲಿಂದ ಬರ್ತೀವಿ ಮನೆ ದೇವ್ರ ಪೂಜೆ ಮಾಡಿಸ್ಕೊಂಡು. ಮತ್ತು ಇವಾಗ ಹಾಗೆ ಸ್ವಲ್ಪ ಮಾರ್ಕೆಟ್ಗೆ ಹೋಗ್ಬಿಟ್ಟು ಬಂದುಬಿಡ್ತೀವಿ ಅಲ್ಲಿ.
ಫ್ರೆಂಡ್ಸ್, ಹಾಗೆ ಮಾರ್ಕೆಟ್ಗೆ ಹೋಗಿ ಬಂದೆ. ಮಾರ್ಕೆಟಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಅದು ಅಲ್ಲಿಂದ ಮುಗಿಸ್ಕೊಂಡು ನಾನು ಮಾರ್ಕೆಟಿಂದ ಏನೇನು ತೊಗೊಂಬಂದೆ ಅಂತ ತೋರಿಸ್ತೀನಿ ನಾಳೆ ನವಗ್ರಹ ಪೂಜೆಗೆ. ಮತ್ತು ಹಾಗೆ ಬಂದು ಅಮ್ಮನ ಮನೆಗೆ ಹೋಗಿ ಹೂವೆಲ್ಲ ಕಟ್ಟಿಸ್ಕೊಂಡು ಅಲ್ಲಿಂದ ಬಂದೆ. ಬನ್ನಿ, ನಾನು ಏನೇನು ತೊಗೊಂಡು ಬಂದಿದ್ದೀನಿ ನವಗ್ರಹ ಪೂಜೆಗೆ ಏನೇನು ಹೇಳಿದ್ರು ಅಷ್ಟು ತೊಗೊಂಡು ಬಂದಿದ್ದೀನಿ. ಇನ್ನು ಮಿಕ್ಕಿದೆಲ್ಲ ಅವರೇ ತರ್ತಾರೆ. ಮತ್ತು ಹಾಗೆ ಬಂದು ಅರಿಶಿನ ಕುಂಕುಮ ಮತ್ತು ಕರ್ಪೂರ. ಆಲ್ಮೋಸ್ಟ್ ನಮ್ಮ ಮನೇಲಿ ಎಲ್ಲ ದೊಡ್ಡ ದೊಡ್ಡದಾಗಿ ತಂದಿಟ್ಟಿರ್ತೀನಿ. ತಿಂಗ್ಳದ ರೇಷನ್ ಹಾಕಿಸ್ತೀನಲ್ಲ, ಆವಾಗ ದೊಡ್ಡ ದೊಡ್ಡ ಬಾಕ್ಸ್ ತಂದಿರ್ತೀನಿ. ಆದರೆ ಇದು ಯೂಸ್ ಮಾಡದೇ ಇರೋಂಥದ್ದನ್ನ ತರಬೇಕು, ಮಡಿದು ಬೇಕು ಅಂತ ಹೇಳಿದ್ರಲ್ಲ ಅಂತ ಹತ್ತತ್ತು ರೂಪಾಯಿಗೆ ಇದನ್ನು ತೊಗೊಂಡು ಬಂದೆ. ಕುಂಕುಮ, ಅರಿಶಿನ ಕುಂಕುಮ, ಕರ್ಪೂರ. ಮತ್ತು ನಾನು ದೇವ್ರ ಸಾಮಾನು ತೊಳೆಯೋದೆಲ್ಲ ಇದರಲ್ಲೇ ಆಯಿತಾ. ಮತ್ತು ಇದು ಮತ್ತು ರಂಗೋಲಿ ಪುಡಿಲಿ ಅಷ್ಟೇ ದೇವ್ರ ಸಾಮಾನು ತೊಳೆದು ತುಂಬ ಚೆನ್ನಾಗಿರುತ್ತೆ. ಮತ್ತು ಹಾಗೆ ಬಂದು ಗಂಧ ತೊಗೊಂಡು ಬಂದೆ ಎರಡು. ನಾನು ಇದೇ ಗಂಧ ಯೂಸ್ ಮಾಡೋದು. ಆಲ್ಮೋಸ್ಟ್ ಗಂಧ ಖಾಲಿ ಆಗಿಬಿಟ್ಟಿತ್ತು ಅಂತ ಎರಡು ತೊಗೊಂಬಂದೆ. ಗೆಜ್ಜೆ ವಸ್ತ್ರ ತೊಗೊಂಬಂದೆ ಎರಡು. ಇದು ದೀಪದ ಎಣ್ಣೆನೂ ಅಷ್ಟೇ, ಏಕೆಂದರೆ ಯೂಸ್ ಮಾಡದೇ ಇರೋದು, ಮನೇಲಿ ಯೂಸ್ ಮಾಡದಿರೋದು ಯೂಸ್ ಮಾಡಬೇಕು ಅಂತಂದ್ರೆ ಹಾಗೆ ತಂದೆ. ಮತ್ತು ಹಾಗೆ ಬಂದು ಇದೊಂದು ಬತ್ತಿ ಪ್ಯಾಕೆಟ್ ತೊಗೊಂಡು ಬಂದೆ. ಇದು ಅಷ್ಟೇ, ಇಂಥ ವಿಭೂತಿ ಕಟ್ಟಿ ಇದು ಯೂಸ್ ಮಾಡಿರೋದೇ ಮನೇಲಿರೋದು, ಅದಕ್ಕೆ ಯೂಸ್ ಮಾಡ್ದಿರೋದು ತೊಗೊಂಡು ಬಂದೆ. ಮತ್ತು ಹಾಗೆ ಬಂದು ಗಂಧದ ಕಡ್ಡಿ ಇದು ಚೆನ್ನಾಗಿದೆ, ನಾನು ಇದನ್ನೇ ಯೂಸ್ ಮಾಡೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು ಗಂಧದ ಕಡ್ಡಿ ಮಾತ್ರ. ಲೂಸಲ್ಲಿ ಇದು ಮಾಡಿ ಒಂದು ಎರಡು ಗಂಧದ ಕಡ್ಡಿ ಹಚ್ಚಿದ್ರೆ ಸಖತ್ತು ಪರಿಮಳ ಅಂತೂ ಮನೆಯೆಲ್ಲ ದೇವರ ಮನೆಯೊಳಗೆ ಓಡಾಡ್ದಂಗೆ ಇರುತ್ತೆ. ಇದಿಷ್ಟು ತೊಗೊಂಬಂದೆ. ಮತ್ತು ಹಾಗೆ ಬಂದು ಹೂವು ಕನಕಾಂಬ್ರ ಹೂವು ತೊಗೊಂಡೆ. ಮತ್ತು ಗಣಗ್ಲೆ ಹೂವು ತೊಗೊಂಡು ಬಂದಿದ್ದೀನಿ. ಕಟ್ಟಿ ನೀಟಾಗಿ ಇಟ್ಕೊಂಡಿದ್ರೆ ಅಮ್ಮನ ಮನೆಗೆ ಹೋಗಿ ಕಟ್ಟಿಸ್ಕೊಂಬಂದೆ. ಮತ್ತು ಹಾಗೆ ಶಾವಂತಿಗೆ ಹೂವು ಎರಡು ಮಾರು ಬಿಡುವು ತಗೋ ಒಂದು ಕೆ ಜಿ ತಂದು ಬಿಡುವು ತಂದು ಕಟ್ಟಿಸ್ಕೊಂಡು ಬಂದೆ ಅಮ್ಮನ ಮನೇಲಿ, ಆಯಿತಾ. ಇದಿಷ್ಟು ನಮ್ಮ ಪೂಜೆ ಸಾಮಾನು ನಮಗೆ ಹೇಳಿರೋಂಥ ಐಟಮ್ ಐಟಮ್ ಅವರು ಅವರು ಇನ್ನು ಮಿಕ್ಕಿದ್ದು ತರ್ತಾರೆ. ಮತ್ತು ಹೋಮದು ಕುಂಡ ಬರುತ್ತಲ್ಲ, ಅದನ್ನು ಒಂದು ತರಬೇಕು. ಇದಿಷ್ಟು ನಮಗೆ ಪೂಜೆಗೆ ಹೇಳಿರೋಂಥ ಸಾಮಾನುಗಳು ಎಲ್ಲ ಒಂದೊಂದನ್ನು ತಂದು ತಂದು ಇಟ್ಕೊಂಡಿದ್ದೀನಿ ಇಷ್ಟನ್ನು. ಇಷ್ಟು ನನ್ನ ಒಂದು ಶಾಪಿಂಗ್ ಆಯಿತು. ಇವಾಗ ಇಷ್ಟು ಮುಗಿಸ್ಕೊಂಡು ಬಂದೆ. ದೇವ್ರ ಪೂಜೆಗೆ ಏನೇನು ಬೇಕು ಅಂತ ಹೇಳಿದಷ್ಟು ನಾನು ತಂದಿದ್ದೀನಿ. ಆಲ್ಮೋಸ್ಟ್ ಇನ್ನು ಏನೇನು ಬೇಕು ನಮ್ಮ ಅವರು ಅಮೌಂಟ್ ನಮಗೆ ಹಾಕಿ ನಾವೇ ತರ್ತೀವಿ ಅಂತ ಹೇಳಿದರೆ ಇನ್ನೂ ಬೇಕಾದಷ್ಟಿದೆ ಅಂತ. ಹೋಮಕ್ಕೆ ಏನೇನು ಯೂಸ್ ಮಾಡ್ತಾರೆ ನಮಗೆ ಗೊತ್ತಿಲ್ಲ. ಫಸ್ಟ್ ಟೈಮ್ ನಾವು ಮನೇಲಿ ಪೂಜೆ ಮಾಡಿಸ್ತಾ ಇರೋದು, ಹಾಗಾಗಿ ನಾನು ಇಷ್ಟು ಐಟಮ್ ಅವ್ರು ಹೇಳಿದಷ್ಟು ತಂದಿದ್ದೀನಿ. ಬೆಳಗ್ಗೆ ಹತ್ತು ಗಂಟೆಗೆ ಪೂಜೆ ಇದೆ. ಹಾಗಾಗಿ ಆ ಮನುಷ್ಯನಿಗೆ ಒಂದು ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆದರೆ ಎಷ್ಟೆಲ್ಲ ಕಷ್ಟ ಆಗುತ್ತೆ ಅಂತ ಅದು ನನಗೆ ಗೊತ್ತಿತ್ತಿಲ್ಲ ಸಿಸ್ಟರ್. ನಿಜವಾಗ್ಲೂ ತುಂಬ ಜನ ಅದು ಅನುಭವ ಅದನ್ನೆಲ್ಲ ಪಡಿಬೇಕಾದ್ರೆ ನಾನು ಇದು ಏನೋ ಮಾಡಿಸ್ತಾರೆ ಏನೋ ಅನ್ನೋ ಒಂದು ತಲೆಯಲ್ಲೇ ಇಟ್ಕೊಂಡಿದ್ದೆ. ನಮ್ಗೆ ಅನುಭವ ಆದಾಗಲೇ ಅದು ಒಂದು ಪೂಜೆ ಆಗಲಿ, ಅಂದರೆ ಈ ಥರ ಪೂಜೆ ಎಲ್ಲ ನಾವು ಮಾಡಲಿಕ್ಕಿಲ್ಲ, ಮಾಡಿಸಿಲ್ಲ ಇಲ್ಲಿವರೆಗೂ. ಹಾಗಾಗಿ ಮಾಡಿಸ್ತಾ ಇದ್ದೀವಿ. ನವಗ್ರಹ ಶಾಂತಿ ಮಾಡಿಸ್ಬೇಕು, ಇಲ್ಲ ಅಂದರೆ ತುಂಬಾ ತೊಂದರೆ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಮಾಡಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಬಂದು ಆರು ತಿಂಗಳಾಯಿತು ಹುಷಾರು ತಪ್ಪಿ.
ಯಾರೂ ನಂಬಲ್ಲ. ಆರು ತಿಂಗಳಿಂದ ನನಗೆ ಎಷ್ಟು ನೋವು ಅನುಭವಿಸ್ತಾ ಇದ್ದೀನಿ ಅಂದ್ರೆ ನಿಜವಾಗ್ಲೂ ಪ್ರಾಮಿಸ್ ಆಗಲೂ ಗೊತ್ತಿಲ್ಲ. ಒಂದು ಅರ್ಧ ಗಂಟೆ ಬೆಳಗಿಂದ ಚೆನ್ನಾಗಿರ್ತೀನಿ, ನೈಟ್ ಆದರೆ ಜ್ವರ ಬರುತ್ತೆ, ಕೈಕಾಲು ಸೋಲು, ಈ ಥರನೇ ಆಗ್ತಾಯಿತ್ತು. ಹಾಗಾಗಿ ಇದೊಂದು ಮಾಡಿಸೋಣ ಅಂತ ಹತ್ತು ಜನ ಹೇಳ್ದಾಗ ಒಂದು ಒಳ್ಳೇದಿರೋಕ್ಕೆ ಇರುತ್ತೆ ಅಂತ ಅಂದ್ಕೊಂಡು ನಾಳೆ ಪೂಜೆ ಇಟ್ಕೊಂಡಿದ್ದೀವಿ. Thank you friends. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Bye friends.